ನಾನು ವೃತ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್. ಹಲವಾರು ದೇಶಗಳಲ್ಲಿ ಕೆಲಸ ಮಾಡಿ ಬಂದಿದ್ದೇನೆ. ಜರ್ಮನಿಯಲ್ಲಿ ಒಂದು 4-5 ವರ್ಷ ಕೆಲಸ ಮಾಡಿದ್ದೇನೆ. ಅಮೆರಿಕಾದಲ್ಲಿ ಒಂದು 2 ವರ್ಷ ಕೆಲಸ ಮಾಡಿದ್ದೇನೆ. 2 ಎಕರೆ ಜಾಗದಲ್ಲಿ 1500 ಗಿಡಗಳನ್ನು ನೆಟ್ಟಿದ್ದೇವೆ. ಎಲ್ಲ ಜಾತಿಯ ಗಿಡಗಳು ಇರಬೇಕು ನಮ್ಮ ತೋಟದಲ್ಲಿ. ಮತ್ತೆ ಆ ಗಿಡಗಳಿಂದ ನಮಗೆ ಇವತ್ತು ಊಟಕ್ಕಾಗಬೇಕು, ನಾಳೆಗೆ ನಿಮಗೆ ಅದು ದುಡ್ಡಾಗಬೇಕು, ಒಂದು 5 ವರ್ಷ ಕಳೆದ ಮೇಲೆ ಒಂದು FD ಆಗಬೇಕು. ಈ ಥರ ನಾವೊಂದು ಪ್ಲಾನ್ ಮಾಡಿ ಈ ಗಿಡಗಳನ್ನೆಲ್ಲ ನೆಟ್ಟಿದ್ದೇವೆ. ಒಂದು ನಿಂಬೆ ಗಿಡವನ್ನು ಹಾಕೊಂಡ್ರೆ ನಿಮಗೆ ವರ್ಷಕ್ಕೆ ಏನಿಲ್ಲ ಅಂದ್ರೂ ಒಂದು 300ರಿಂದ 400 ಕಾಯಿಗಳನ್ನು ಕೊಡ್ತದೆ. 10 ವರ್ಷಕ್ಕೆ ನಿಮಗೆ ಕಟಾವಿಗೆ ರೆಡಿ ಆಗ್ತದೆ. ಇದು ಒಂದು ಮರ ನಿಮಗೆ 5,000ದಿಂದ 6,000ಕ್ಕೆ ಹೋಗ್ತದೆ. ನಾವೇನಿದೀವಿ, ನಾವು ಶಾಶ್ವತ ಅಲ್ಲ, ನಮ್ಮ ಮಕ್ಕಳುಗಳು ಶಾಶ್ವತ ಅಲ್ಲ. ಈ ಭೂಮಿಯನ್ನು ನಾವು ಫಲವತ್ತತೆ ಮಾಡಿ ಮುಂದಿನ ಪೀಳಿಗೆಗೋಸ್ಕರ ಒಳ್ಳೆಯ ಗಾಳಿ, ಮಳೆ, ನೀರು ಸಿಗ್ತಕ್ಕಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ. ಬೇರೆ ಬೇರೆ ಜಾತಿಯ ಮರಗಳನ್ನ ನಾವು ನೆಡ್ತಾ ಬಂದಿರೋದ್ರಿಂದ ಅದು ಎಲ್ಲದಕ್ಕೂ ಒಂದಕ್ಕೊಂದು ಒಪ್ಕೊಂಡು ಅದು ಬಹಳಷ್ಟು ಚೆನ್ನಾಗಿ ಬರ್ತಾ ಇದೆ. ಅಂದ್ರೆ ನಮ್ಮ ತೋಟದಲ್ಲಿ ಏನಿಲ್ಲ ಅಂದ್ರೂ ಒಂದು 30 ಬಣ್ಣದ ಹೂಗಳನ್ನ ನೀವು ಕಾಣಬಹುದು. ನೋಡಿ, ಎಲ್ಲದಕ್ಕೂ ನೀವು ಬೆಲೆ ಕಟ್ತೀರಾ. ಒಂದು ಕಾರ್ ತಗೊಂಡ್ರೆ 10 ಲಕ್ಷ ರೂಪಾಯಿ, 20 ಲಕ್ಷ ರೂಪಾಯಿ ಅಂತ ಹೇಳ್ತೀರಾ. ಒಂದು ನೀವು ಮನೆ ತಗೊಂಡ್ರೆ 1 ಕೋಟಿ ರೂಪಾಯಿ ಅಂತ ಹೇಳ್ತೀರಾ. ಆದ್ರೆ ಈ ನಿಮಗೆ ಸಿಗ್ತಕ್ಕಂತಹ ಸುಖಕ್ಕೆ ಬೆಲೆಯನ್ನ ನಾವು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನೋಡ್ಬೋದು ನೀವು, ಎಲ್ಲ ಕಡೆ ಒಣಗಿ ನಿಂತಿದ್ರು ನಮ್ಮ ತೋಟ ಮಾತ್ರ ಹಸಿರಾಗಿದೆ. ಇದಕ್ಕೆ ಏನಪ್ಪಾ ಮೇನ್ ಕಾರಣ ಅಂದ್ರೆ ನಾವು ಈ ತೋಟದಲ್ಲಿ ನೀರನ್ನ ಇಂಗಿಸ್ತಾ ಇದ್ದೇವೆ. ರಾಗಿ ಮುದ್ದೆ ಊಟ ಮಾಡಿ ಹೊಂಗೆ ಮರದ ನೆರಳಲ್ಲಿ ಮಲಗ್ಬಿಟ್ರೆ ಅದರಂತ ತೃಪ್ತಿ ಇನ್ನೊಂದಿಲ್ಲ ಅಂತ. ಎಲ್ಲ ಕೃಷಿ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಚಂದ್ರಶೇಖರ್ ಅಂತ ಹೇಳ್ಬಿಟ್ಟು, ನಾನು ವೃತ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್, BE, MBA ಮತ್ತು ನಾನು PhDನ ಪರ್ಸ್ಯೂ ಮಾಡ್ತಾ ಇದ್ದೇನೆ. ನಾನು ಬೆಳೆದು ಬಂದಿದ್ದೆಲ್ಲ ಸಕಲೇಶ್ಪುರ, ಶನಿವಾರ ಸಂತೆ ಈ ಥರ ಮಲೆನಾಡು ಪ್ರದೇಶದಲ್ಲಿ ಬಂದವನು. ನಾನು 20 ವರ್ಷದ ಹಿಂದೆ ಈ ಬೆಂಗಳೂರಿಗೆ ಬಂದೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ. ನಾನು ಹಲವಾರು ದೇಶಗಳಲ್ಲಿ ಕೆಲಸ ಮಾಡಿ ಬಂದಿದ್ದೇನೆ. ಜರ್ಮನಿಯಲ್ಲಿ ಒಂದು 4-5 ವರ್ಷ ಕೆಲಸ ಮಾಡಿದ್ದೇನೆ. ಅಮೆರಿಕಾದಲ್ಲಿ ಒಂದು 2 ವರ್ಷ ಕೆಲಸ ಮಾಡಿದ್ದೇನೆ. ಅದಾದ ನಂತರದಲ್ಲಿ ನನಗೆ 2 ಒಲವುಗಳ ಬಗ್ಗೆ ಬಹಳಷ್ಟು ಆಸಕ್ತಿ ಬಂತು. ಏನಪ್ಪಾ ಅಂದರೆ, ಒಂದು ಕನ್ನಡದ ಬಗ್ಗೆ ಪ್ರೇಮ ಹುಟ್ಟಿತು, ಇನ್ನೊಂದು ನನಗೆ ಈ ಪ್ರಕೃತಿ ಪ್ರೇಮ ಹುಟ್ಟಿತು. ಇವೆರಡನ್ನ ನಾನು ಬಹಳ ಇಷ್ಟಪಟ್ಟು ಮಾಡ್ತಕ್ಕಂಥದ್ದು. ಅದೆರಡರ ಬಗ್ಗೆ ನಾನು ಇವತ್ತು ಸವಿಸ್ತರವಾಗಿ ನಿಮ್ಮ ಹತ್ರ ಮಾತಾಡಬೇಕು ಅಂತ ನಾನು ಇಷ್ಟಪಡ್ತಾ ಇದ್ದೇನೆ. ಸಾಫ್ಟ್ವೇರ್ ಉದ್ಯೋಗದಲ್ಲಿ ಕೆಲಸ ಮಾಡಬೇಕಾದ್ರೆ ಹಲವಾರು ಒತ್ತಡಗಳಿರ್ತದೆ. ನಾವು 5 ದಿವಸ ಕೂತಲ್ಲೇ ಕೂತ್ಕೊಂಡು ಕಂಪ್ಯೂಟರ್ ಮುಂದ್ಗಡೆ ಟೈಪ್ ಮಾಡಿ ಕೆಲಸ ಮಾಡ್ತಾ ಇರ್ತೇವೆ. ಇಂಥ ಸಂದರ್ಭದಲ್ಲಿ ನನಗೆ ಈ ಶನಿವಾರ ಭಾನುವಾರ ಸಮಯವನ್ನು ಹೇಗೆ ಕಳೀತಕ್ಕಂಥದ್ದು, ನಾನು ಮತ್ತೆ ನಮ್ಮ ತಂದೆ ತಾಯಿ ಹೇಗೆ ರೈತಾಪಿ ವರ್ಗದಿಂದ ಬಂದ್ವ ನಾವು, ಹಾಗೆ ಒಂದು ರೈತರ ಕುಟುಂಬದಿಂದ ನಾನು ಹೇಗೆ ಮತ್ತೆ ನಾನು ಅದರ ಜೊತೆಗೆ ಬೆರೆತ್ಕೋಬೋದು ಅನ್ನೋದನ್ನು ನಾನು ಯೋಚನೆ ಮಾಡಿದಾಗ, ಒಂದು 2 ಎಕರೆ ಜಮೀನನ್ನ ನಾನು ಯಾಕೆ ತೆಗಿಬಾರ್ದು ಬೆಂಗಳೂರು ಸುತ್ತಮುತ್ತ, ಅದನ್ನು ತೆಗೆದು ನಾನು ಯಾಕೆ ಅದನ್ನು ಡೆವಲಪ್ ಮಾಡಿ ಆದಷ್ಟು ನಾನು ಆ ಸಮಯವನ್ನು ನನ್ನ ಅಲ್ಲಿ ಕಳಿಬಾರ್ದು ಅಂತ ನಾನು ಇಚ್ಛೆ ಪಟ್ಟಾಗ ನನಗೆ ಒಂದು ನಮ್ಮ ಲೋಕೇಶ್ ಅಂತ ಹೇಳಿ ಪರಿಚಯ ಆದರು ನಮ್ಮ ಸ್ನೇಹಿತರು. ಅವರು ನಮಗೆ ಒಂದು 2 ಎಕರೆ ಇಲ್ಲಿ ಜಮೀನನ್ನು ಕೊಡಿಸಿದ್ರು. 2 ಎಕರೆ ಜಾಗದಲ್ಲಿ 1500 ಗಿಡಗಳನ್ನು ನೆಟ್ಟಿದ್ದೇವೆ. ಇದರಲ್ಲಿ ಹೇಗೆ ಪ್ಲಾನ್ ಮಾಡಿದ್ದೇವೆ ಅಂದರೆ, ನಾವು ಒಂದು 20 ವರ್ಷಕ್ಕೆ ಆದಾಯ ಬರಬೇಕು. 20 ವರ್ಷಕ್ಕೆ ಆದಾಯ ಬರ್ತಕ್ಕಂತಹ ಈ ಮರಗಳು ಯಾವ್ದ್ಯಾವ್ದು? ನಮ್ಮ ಶ್ರೀಗಂಧದ ಮರ ಇರ್ಬೋದು, ಅಥವಾ ಟೀಕ್ ಇರ್ಬೋದು, ಅಥವಾ ಮಹಾಗನಿ ಇರ್ಬೋದು. ಇವು 20 ವರ್ಷಕ್ಕೆ ಬರ್ತಕ್ಕಂತಹ ಒಂದು ಆದಾಯ ಮರ. ಅದ ನಂತರದಲ್ಲಿ ನೀವು 10 ವರ್ಷಕ್ಕೆ ಬಂದರೆ ಈ ಹೆಬ್ಬೇವು ಬೇಗ ಬೆಳೀತದೆ, ಬೇಗ ಲಾಭವನ್ನು ತಂದು ಕೊಡ್ತದೆ. ರೈತರು ಕೂಡ ಇದನ್ನು ಅಳವಡಿಸ್ಕೋಬೇಕು. ತದನಂತರದಲ್ಲಿ ನಿಮಗೆ 5 ವರ್ಷಕ್ಕೆ ಬರ್ತಕ್ಕಂತಹ ಕ್ರಾಪ್ಗಳು ತೆಂಗಿರ್ಬೋದು, ಹಲಸಿರ್ಬೋದು, ಈ ಹಣ್ಣಿನ ಗಿಡಗಳು 2-3 ವರ್ಷಕ್ಕೆ ಬರ್ತಕ್ಕಂತಹ ಹಣ್ಣಿನ ಗಿಡಗಳಿದಾವೆ. ಇದರಲ್ಲಿ ನಿಮಗೆ ಇಮಿಡಿಯೇಟ್ ಆಗಿ 2 ವರ್ಷ 3 ವರ್ಷದಲ್ಲಿ ನಿಮಗೆ ಹಣ್ಣು ಸಿಗ್ತಾ ಹೋಗ್ತದೆ. ಅದರಿಂದ ನೀವು ತೆಳಗ್ ಬನ್ನಿ. ಇನ್ನೂ ನಮಗೆ ಬೇಗ ಬೇಕಪ್ಪ, ಹೇಗೆ ನಾವು ಬೇಗ ಆದಾಯ ಮಾಡ್ಬೋದು ಅಂತ ಕೇಳೋದಾದ್ರೆ, ನಿಂಬೆ ಒಂದೇ ವರ್ಷದಲ್ಲಿ ಕಾಯಿ ಬಿಡುವಂತಹ ನಿಂಬೆ ಸಸಿಗಳಿದಾವೆ. ನಿಮಗೆ ನುಗ್ಗೆ ಸೊಪ್ಪು ನೆಟ್ಟು 6 ತಿಂಗಳಿಗೆ ನಿಮಗೆ ಸೊಪ್ಪು ಸಿಗ್ತದೆ, ಒಂದು ಕಾಯಿ ಸಿಗ್ತದೆ. ಈ ತರ ನುಗ್ಗೆ ಸೊಪ್ಪುಗಳನ್ನ ಬೆಳೆಸ್ಬೋದು. ಅದನ್ನ ಅಷ್ಟೇ ಅಲ್ದಲೇನೆ ಪ್ರತಿ ವರ್ಷದಲ್ಲಿ ನಿಮಗೆ 3 ತಿಂಗಳಿಗೆ 2 ತಿಂಗಳಿಗೆ ಒಂದು ಕ್ರಾಪ್ ಬರಬೇಕು, ಆ ಥರ ಮಾಡ್ಕೋಬೇಕು ಅಂದ್ರೆ ನೀವೇನು ಮಾಡಬೇಕು, ಗೆಡ್ಡೆ ಗೆಣಸುಗಳನ್ನ ಬೆಳೆಸಬೇಕು. ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ. ಆ ಗೆಡ್ಡೆ ಗೆಣಸುಗಳನ್ನ ನಾವು ಮರದ ಬುಡದಲ್ಲಿ ಹಾಕಿರೋದ್ರಿಂದ ನಿಮ್ಗೆ ಯಾವಾಗ ಈ ತೋಟಕ್ಕೆ ಬರ್ತೀರೋ ಅವತ್ತು ಆ ಸೊಪ್ಪನ್ನ ಕಿತ್ಕೋಬೋದು, ಆ ಗೆಡ್ಡೆ ಗೆಣಸನ್ನ ತಿನ್ಕೋಬೋದು. ನಿಮಗೆ ನೈಸರ್ಗಿಕವಾಗಿ ಯಾವುದೇ ಗೊಬ್ಬರ ಇಲ್ಲ, ಕಲುಷಿತವಾದಂತಹ ಆಹಾರ ನಿಮಗೆ ಸಿಗ್ಲಿಕ್ಕಿಲ್ಲ, ಎಲ್ಲ ನೈಸರ್ಗಿಕವಾಗಿ ಸಿಗ್ತದೆ. ಇಂತಹ ಒಂದು ಒಳ್ಳೆ ಕೆಲಸಗಳನ್ನ ಹೀಗೆ ಪ್ಲಾನ್ ಮಾಡಿ ನಾವು ರೈತರು ಒಂದು ಅಳವಡಿಸ್ಕೋಬೇಕು ಅಂತ ಹೇಳ್ತೀನಿ. ನಾನು ಮತ್ತೆ ನಮ್ಮ ಧರ್ಮಪತ್ನಿ ಮಧುರಾ ಅವರು ಕೂಡಿ ಒಂದು ವಿಶಿಷ್ಟವಾಗಿ ಗಿಡಗಳನ್ನ ಬೆಳೆಸಬೇಕು. ಎಲ್ಲ ಜಾತಿಯ ಗಿಡಗಳು ಇರಬೇಕು ನಮ್ಮ ತೋಟದಲ್ಲಿ. ಮತ್ತೆ ಆ ಗಿಡಗಳಿಂದ ನಮಗೆ ಇವತ್ತು ಊಟಕ್ಕಾಗಬೇಕು, ನಾಳೆಗೆ ನಿಮಗೆ ಅದು ದುಡ್ಡಾಗಬೇಕು, ಒಂದು 5 ವರ್ಷ ಕಳೆದ ಮೇಲೆ ಒಂದು FD ಆಗಬೇಕು. ಈ ಥರ ನಾವೊಂದು ಪ್ಲಾನ್ ಮಾಡಿ ಈ ಗಿಡಗಳನ್ನೆಲ್ಲ ನೆಟ್ಟಿದ್ದೇವೆ. ಇದರಲ್ಲಿ ನಮ್ಮ ಮಧುರಾ ಅಂತ ನಮ್ಮ ವೈಫ್ ಏನಿದ್ದಾರೆ ಅವರ ಕೊಡುಗೆ ಬಹಳಷ್ಟಿದೆ. ನೋಡಿ, ಪ್ರತಿಯೊಬ್ಬರು ಯಾರ್ಯಾರು ತೋಟ ಮಾಡ್ತೀರಾ ಅಥವಾ ಒಂದು ಮನೆ ಇಟ್ಕೊಂತೀರಾ, ಒಂದು ಹಿತ್ತಲು ತೋಟ ಇರ್ತದೆ, ಅವರೆಲ್ಲರಿಗೂ ನಾನು ಏನಪ್ಪ ಕೇಳ್ಕೊಳ್ಳೋದು ಅಂದ್ರೆ, ಒಂದು ನುಗ್ಗೆ ಗಿಡವನ್ನ ಬೆಳೆಸಿ, ಒಂದು ಕರ್ಬೇವಿನ ಸೊಪ್ಪಿನ ಗಿಡವನ್ನ ಬೆಳೆಸಿ, ಒಂದು ನಿಂಬೆ ಗಿಡವನ್ನ ಬೆಳೆಸಿ. ಈ ನುಗ್ಗೆಯಿಂದ ಏನೇನು ನಿಮಗೆ ಲಾಭ? ಇದ್ರಲ್ಲಿ ನೋಡಿ, ನುಗ್ಗೆ ಸೊಪ್ಪೇನಿದೆ, ಈ ಸೊಪ್ಪಲ್ಲಿ ನಾವು ಪಲ್ಯವನ್ನ ಮಾಡ್ಕೋಬಹುದು. ಊಟಕ್ಕೆ ನಿಮಗೆ ಪಲ್ಯ ಆಗ್ತದೆ, ಸಾಂಬಾರು ಮಾಡ್ಕೋಬಹುದು. ಅದೇ ತರನಾಗಿ ನುಗ್ಗೆ ಕಾಯಿ ಬರ್ತವೆ, ಆ ನುಗ್ಗೆ ಕಾಯಿನಲ್ಲಿ ನೀವು ಸಾಂಬಾರನ್ನ ಮಾಡ್ಕೊಂಡು ತಿನ್ಕೋಬಹುದು. ನಾವು ಇಲ್ಲಿ ಮುಂದೆ ಬಂದ್ರೆ ನೋಡಿ, ನಿಂಬೆ ಹಣ್ಣೇನಿದೆ, ಒಂದು ನಿಂಬೆ ಗಿಡವನ್ನು ಹಾಕೊಂಡ್ರೆ ನಿಮಗೆ ವರ್ಷಕ್ಕೆ ಏನಿಲ್ಲ ಅಂದ್ರೂ ಒಂದು 300ರಿಂದ 400 ಕಾಯಿಗಳನ್ನ ಕೊಡ್ತದೆ. ನೋಡ್ರಿ, ಈ ತೆಂಗಿನ ಗಿಡದಲ್ಲಿ ಯಾವ ವಸ್ತು ಕೂಡ ವೇಸ್ಟ್ ಆಗ್ಲಿಕ್ಕಿಲ್ಲ. ಈ ಗರಿಗಳನ್ನ ನೀವು ಗೊಬ್ಬರವಾಗಿ ಪರಿವರ್ತನೆ ಆಗ್ತದೆ. ನೋಡಿ, ಎಲ್ಲ ಮೆಡಿಸಿನ್ಗಳಿಗಿಂತ ಎಳನೀರು ಬಹಳ ಎನರ್ಜಿ ಕೊಡ್ತಕ್ಕಂತಹ ಒಂದು ಫುಡ್. ನಿಮಗೆ ಯಾವುದೇ ಒಂದು ಜಾತಿಯ ಮರಗಳು ಇಲ್ಲಿ ಸಿಗ್ಲಿಕ್ಕಿಲ್ಲ. ಈ ಮಾವಿನ ಫಸಲು ಏನಿರ್ತದೆ, ಇದು ನಮ್ಮ ಕುಟುಂಬಕ್ಕಾಗಬೇಕು, ನಮ್ಮ ಸ್ನೇಹಿತರಿಗೆಲ್ಲ ಆಗಬೇಕು. ತದನಂತರದಲ್ಲಿ ಹಕ್ಕಿ ಪಕ್ಷಿಗಳು ಇವು ಕೂಡ ಇದರ ಸೇವನೆಯನ್ನ ಮಾಡಿ ಅದರಲ್ಲಿ ಅದು ತೃಪ್ತಿಯಾದಂತಹ ಜೀವನವನ್ನ ಕಂಡ್ಕೋಬೇಕು. ಹೀಗಾಗಿ ನಾವು ಎಲ್ಲ ಜಾತಿಯ ಮರಗಳನ್ನ ಇಲ್ಲಿ ಬೆಳೆದಿದ್ದೇವೆ. ನೋಡಿ, ಕೆಲವೊಂದು ಮರಗಳು ಇನ್ನೂ ದಪ್ಪನೇ ಆಗಿಲ್ಲ. ಈ ಮರ ನೋಡಿ ಎಷ್ಟು ದಪ್ಪ ಇದೆ, ಎಷ್ಟು ಗರ್ತಿದೆ ನೋಡಿ. ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ, ಈ ಮರ ಸಖತ್ತು ಬೇಗ ಬೆಳೀತಕ್ಕಂತಹ ಮರ, ಹೆಬ್ಬೇವು. ಇದನ್ನ ಹೆಬ್ಬೇವು ಅಂತ ಹೇಳ್ತೇವೆ. 10 ವರ್ಷಕ್ಕೆ ನಿಮಗೆ ಕಟಾವಿಗೆ ರೆಡಿ ಆಗ್ತದೆ. ಇದು ಒಂದು ಮರ ನಿಮಗೆ 5,000ದಿಂದ 6,000ಕ್ಕೆ ಹೋಗ್ತದೆ. ನಿಮ್ಮ ಬದುಗಳೇನಿರ್ತದೆ, ಆ ಬದುಗಳ ಸುತ್ತ ನೀವು ಈ ಮರವನ್ನ ಬೆಳೆಸಿದ್ರೆ ನಿಮಗೆ ಒಂದು ಜಮೀನಿನಲ್ಲಿ ಏನಿಲ್ಲ ಅಂದ್ರೂ ಒಂದು 10 ಲಕ್ಷ 20 ಲಕ್ಷ ನೀವು 10 ವರ್ಷದಲ್ಲಿ ಕಾಣ್ಬೋದು. ಇದು ಏನು ತೊಂದರೆ ಮಾಡ್ಲಿಕ್ಕಿಲ್ಲ. ಇದ್ರ ಸೊಪ್ಪೇನಿದೆ, ಇದು ಆಡು ಮೇಕೆ ಕುರಿಗಳಿಗೆ ಬಹಳ ಉತ್ತಮವಾದಂತಹ ಆಹಾರ.
ಅದೇ ರೀತಿಯಾಗಿ ಇದು ಸ್ವಲ್ಪ ನೆರಳನ್ನ ಕೊಡ್ತದೆ. ಇದೇ ಹೆಬ್ಬೇವಿಗೆ ನಾವೇನ್ ಮಾಡಿದೀವಿ ಅಂದ್ರೆ ಇಲ್ಲಿ ಒಂದು ಕಾಳುಮೆಣಸಿನ ಗಿಡವನ್ನ ಹಾಕಿದ್ದೇವೆ. ಇದರ ಬೆಲೆ ಬಹಳಷ್ಟಿದೆ, 500ರಿಂದ 600 ರೂಪಾಯಿ ಪರ್ ಕೆಜಿ ಇದೆ. ಇದನ್ನ ಕೂಡ ಬೆಳೆಯೋದ್ರಿಂದ ರೈತರಿಗೆ ಬಹಳಷ್ಟು ಲಾಭ ಆಗ್ತದೆ. ನೋಡಿ, ಈ ಗಿಡಗಳಿಂದ ಬರೀ ನೀವು ಆದಾಯವನ್ನ ಮಾತ್ರ ನೋಡಬಾರ್ದು, ನಾವು ಪ್ರಕೃತಿಗೆ ಏನ್ ಕೊಡ್ತಾ ಇದ್ದೇವೆ. ಪ್ರಕೃತಿಗೆ ನೀವು 1000 ಗಿಡಗಳನ್ನ ನೆಟ್ರಿ ಅಂದ್ರೆ ಎಷ್ಟು ಆಮ್ಲಜನಕ ಉತ್ಪತ್ತಿ ಆಗ್ತದೆ, ಮತ್ತೆ ಈ ನೈಸರ್ಗಿಕವಾಗಿ ಮಳೆ ಬೆಳೆ ಎಷ್ಟು ಜಾಸ್ತಿ ಆಗ್ತದೆ, ಈ ಮಣ್ಣು ಎಷ್ಟು ಫಲವತ್ತಾಗ್ತದೆ. ನಮ್ಮ ಭೂಮಿ ನಾವೇನಿದೀವಿ, ನಾವು ಶಾಶ್ವತ ಅಲ್ಲ, ನಮ್ಮ ಮಕ್ಕಳುಗಳು ಶಾಶ್ವತ ಅಲ್ಲ. ಈ ಭೂಮಿ ಯಾರ್ದೋ ಆಗಿತ್ತು, ಇವತ್ತು ನಾನಿದ್ದೀನಿ, ನಾನು ಬಿಟ್ಟು ಹೋಗ್ಬೇಕು ಅಂತ ಕಾಲಕ್ಕೆ ಈ ಭೂಮಿಯನ್ನು ನಾವು ಫಲವತ್ತತೆ ಮಾಡಿ ಮುಂದಿನ ಪೀಳಿಗೆಗೋಸ್ಕರ ಒಳ್ಳೆಯ ಗಾಳಿ, ಮಳೆ, ನೀರು ಸಿಗ್ತಕ್ಕಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ. ಇದರಲ್ಲಿ ಬರೀ ನಮ್ಮ ಹ್ಯೂಮನ್ಸ್ಗೆ ಅಂದ್ರೆ ನಾವು ಮನುಷ್ಯರಿಗೆ ಮಾತ್ರ ಆದಾಯ ಲಾಭ ತಂದು ಕೊಡ್ತಕ್ಕಂಥದ್ದಲ್ಲ. ಇಲ್ಲಿ ನೈಸರ್ಗಿಕ ಅಂತ ನೀವು ಹೇಳಿದಾಗ ಹಣ್ಣುಗಳನ್ನ ತಿನ್ಲಿಕ್ಕೆ ಹಕ್ಕಿ ಪಕ್ಷಿಗಳು ಬರ್ತವೆ, ಅದಕ್ಕೆ ಆಹಾರ ಆಯ್ತು ಅಲ್ವಾ. ನಾವೊಂದು ಕೃಷಿ ಹೊಂಡ ಮಾಡಿದೀನಿ, ಅದರಲ್ಲಿ ಏನು ನಿಮಗೆ ನೀರು ಕುಡಿಲಿಕ್ಕೆ ಹಕ್ಕಿ ಪಕ್ಷಿಗಳು ಬರ್ತದೆ. 2 ಎಕರೆ ಜಮೀನು ತಗೊಂಡಾಗ ಇದು ಒಂದು ಏನೂ ಇರಲಿಲ್ಲ, ಕಲ್ಲು ನೆಲ, ಮರ ಗಿಡ ಏನೂ ಇರಲಿಲ್ಲ. ಈ ಜಮೀನನ್ನ ತೆಗೆದುಕೊಂಡು ಅದನ್ನ ಮಟ್ಟವಾಗಿ JCBಯಲ್ಲಿ ಎಲ್ಲ ಮಾಡಿಸಿ, ತದನಂತರ ಕಲ್ಕಂಬಿ ಎಲ್ಲ ನೆಡೆಸಿ, ಆಮೇಲೆ ವರ್ಷಾನು ವರ್ಷಗಟ್ಟಲೆ ನಾವು 7 ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀನಿ. ಪ್ರತಿ ವರ್ಷ ಒಂದಷ್ಟು ಮರ ಗಿಡಗಳನ್ನ ನೆಟ್ಕೊಂಡು ಅದರ ಬಗ್ಗೆ ಆಸಕ್ತಿಯನ್ನ ಬೆಳೆಸಿ ಅದನ್ನ ಬೆಳೆಸ್ತಾ ಅದರಲ್ಲಿ ಬಹಳಷ್ಟು ಎಡವಿದ್ದು ಕೂಡ ಇದೆ. ನಾನು ಒಂದು ವರ್ಷ, ಮೊದಲನೇ ವರ್ಷ ಏನಾಯ್ತಪ್ಪ ಅಂದ್ರೆ, ನಾನು ಗಿಡ ಎಲ್ಲ ನೆಟ್ಬಿಟ್ಟೆ, ಅದನ್ನ ಹಳ ಏನು ಕೀಳ್ಸಿರ್ಲಿಲ್ಲ, ಅದೆಲ್ಲ ಹುಲ್ಲು ಬೆಳ್ಕೊಂಡ್ಬಿಡ್ತು ಎತ್ತರಕ್ಕೆ. ಆಮೇಲೆ ಬೇಸಿಗೆಗಾಲದಲ್ಲಿ ಏನ್ ಮಾಡ್ತಾರೆ, ಇಲ್ಲಿ ಸುತ್ತ ಬೆಂಕಿ ಎಲ್ಲ ಹಾಕ್ಬಿಡ್ತಾರೆ. ಅದು ಒಂದು ಕಾಡ್ಗಿಚ್ಚು ಕತ್ಕೊಂಡು ನಮ್ಮ ಇಡೀ ತೋಟ ಫುಲ್ಲು ಸುಟ್ಟೋಗಿತ್ತು, ಒಂದೇ ಒಂದು ಗಿಡ ಉಳಿಲಿಲ್ಲ. ತದನಂತರದಲ್ಲಿ ನನ್ನ ಆಸಕ್ತಿಯನ್ನ ಅಲ್ಲಿ ಕಳ್ಕೊಳ್ಳಿಲ್ಲ. ನಾನೇನ್ ಮಾಡಿದೆ, ಇದರಿಂದ ಪಾಠ ಕಲಿತೆ, ನಾನು ಮುಂದಿನ ವರ್ಷದಿಂದ ಏನ್ ಮಾಡ್ಬೇಕು ಅಂತ ತಿಳ್ಕೊಂಡು ತದನಂತರ ಮತ್ತೆ ಎಲ್ಲ ಗಿಡಗಳನ್ನ ನೆಟ್ಕೊಂಡು ನಾನು ಅದರಿಂದ ಗೆಲುವನ್ನ ಕಂಡಿದ್ದೇನೆ ಅಂತ ನನಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲಿ 4-5 ಪಾತಿಗಳನ್ನ ಮಾಡ್ಕೊಂಡಿದ್ದೇವೆ. ಅಂದ್ರೆ ಅಲ್ಲಿನ ಮಣ್ಣು ಅಲ್ಲೇ ಉಳ್ಕೋಬೇಕು, ಮತ್ತೆ ಅಲ್ಲಿ ಸ್ವಲ್ಪ ಜಾಗ ಸಮತಟ್ಟಾಗಬೇಕು. ನಮಗೆ ತಿನ್ಲಿಕ್ಕೆ ಮತ್ತೆ ಪಕ್ಷಿಗಳಿಗೆ ಆಹಾರವಾಗ್ಲಿಕ್ಕಂತಹ ಹಣ್ಣು ಹಂಪಲುಗಳಿರ್ಬೋದು, ಮಾವಿನ ಗಿಡ, ಸೀತಾಫಲ ಗಿಡ, ನೇರಳೆ ಗಿಡ, ಈ ಥರ ಎಲ್ಲ ಹಣ್ಣಿನ ಗಿಡಗಳನ್ನ ಇಲ್ಲಿ ಹಾಕಿದ್ದೇವೆ. ಬಾಳೆ, ಈ ಥರ ಪ್ರತಿಯೊಂದನ್ನು ನಾವು ಬೆಳೆಸಿದಾಗ ಈ ಏನು ಪ್ರಕೃತಿ ಏನಿದೆ ಆ ಪ್ರಕೃತಿಯ ನೈಸರ್ಗಿಕ ಗುಣವನ್ನ ಅದು ಉಳಿಸ್ಕೊಂತದೆ. ನಾವು ಒಂದೇ ತರನಾದ ಎಲ್ಲ ಗಿಡಗಳನ್ನು ನೆಟ್ಬಿಟ್ರೆ ಅಲ್ಲಿ ನಿಮಗೆ ಏನಾಗ್ತದೆ ಅಂದ್ರೆ ಅದು ನೈಸರ್ಗಿಕವಾಗಿರ್ಲಿಕ್ಕಿಲ್ಲ. ನೀವು ಕಾಡನ್ನ ನೋಡ್ಬೋದು, ಕಾಡಲ್ಲಿ ಎಲ್ಲ ತರದ ಗಿಡಗಳು ಬೆಳೀತವೆ. ಅದೇ ರೀತಿಯಾಗಿ ನಾವು ಇಲ್ಲಿ ಒಂದು ಸಿಲ್ವರ್ ನೆಟ್ರೆ ಅದ್ರ ಪಕ್ಕದಲ್ಲಿ ಒಂದು ಹೆಬ್ಬೇವು, ಒಂದು ಮಹಾಗನಿ, ಒಂದು ಬೇರೆ ಬೇರೆ ಜಾತಿಯ ಮರಗಳನ್ನ ನಾವು ನೆಡ್ತಾ ಬಂದಿರೋದ್ರಿಂದ ಅದು ಎಲ್ಲದಕ್ಕೂ ಒಂದಕ್ಕೊಂದು ಒಪ್ಕೊಂಡು ಅದು ಬಹಳಷ್ಟು ಚೆನ್ನಾಗಿ ಬರ್ತಾ ಇದೆ. ಈ 1500 ಗಿಡಗಳಲ್ಲಿ ಸರಿಸುಮಾರು 1200 ಅರಣ್ಯ ಕೃಷಿಗೆ ಬೇಕಾದಂತಹ ಮರಗಳನ್ನ ನೆಟ್ಟಿದ್ದೇವೆ, ಅರಣ್ಯ ಮರಗಳು ಅಲ್ವಾ. ಇನ್ನು ಉಳಿದಂತಹ ಒಂದು 100-150 ಗಿಡಗಳನ್ನ ನಾವು ತೆಂಗು ಗಿಡಗಳನ್ನ ನೆಟ್ಟಿದ್ದೇವೆ ಈ 2 ಎಕರೆಯಲ್ಲಿ. ಅದ ನಂತರದಲ್ಲಿ ನಿಮಗೆ ಹಣ್ಣು ತಿನ್ಲಿಕ್ಕೆ ಒಂದು 300 ಹಣ್ಣಿನ ಗಿಡಗಳು ಸಿಗ್ತದೆ ನಿಮಗೆ. ಅದೇ ತರನಾಗಿ ನಿಮ್ಮ ಕಣ್ಣು ತಂಪಾಗಬೇಕು, ನೈಸರ್ಗಿಕ ನೀವು ನೋಡಬೇಕು, ಆ ಥರ ಹೂವಿನ ಗಿಡಗಳನ್ನ ನಾವಿಲ್ಲಿ ಬೆಳೆಸಿದ್ದೇವೆ. ಈ ಹೂವಿನ ಗಿಡಗಳು ಏನಪ್ಪಾ ಅಂದ್ರೆ, ನೀವು ಮನಸ್ಸಿಗೆ ಶಾಂತಿ ಬೇಕು, ಬೆಂಗಳೂರಿನಲ್ಲಿ ಅಂತಹ ಒಂದು ಕಾಂಕ್ರೀಟ್ ಕಾಡಿನಲ್ಲಿ ಇದ್ದವ್ರಿಗೆ ನೀವು ಹೊರಗಡೆ ಬಂದಾಗ ಜಗತ್ತು ನಿಮಗೆ ಪ್ರಕೃತಿಯನ್ನ ನೀವು ಸವಿಬೇಕು ಅಂದ್ರೆ ಈ ಹೂವುಗಳು ಬೇಕು. ಎಷ್ಟು ಬಣ್ಣದ ಹೂವುಗಳಿದಾವೆ ಅಂದ್ರೆ ನಮ್ಮ ತೋಟದಲ್ಲಿ ಏನಿಲ್ಲ ಅಂದ್ರೂ ಒಂದು 30 ಬಣ್ಣದ ಹೂವುಗಳನ್ನ ನೀವು ಕಾಣ್ಬೋದು ನಮ್ಮ ತೋಟದಲ್ಲಿ. ಅಷ್ಟು ಬಗೆ ಬಗೆಯ ಹೂವಿನ ಗಿಡಗಳನ್ನ ಬೆಳೆಸ್ಕೊಂಡಿದ್ದೇವೆ. ಇದರಲ್ಲಿ ನೀವು ಏನಪ್ಪಾ ಲಾಭ ಇದೆ, ಏನಕ್ಕಪ್ಪ ಬೆಳೆಸ್ತಾ ಇದೆಯಾ ಅಂತ ಕೇಳ್ಬೋದು. ಇದು ನಿಮಗೆ ಸ್ಟ್ರೆಸ್ ಫ್ರೀ, ಸ್ಟ್ರೆಸ್ ಬಸ್ಟರ್ ಅಂತ ಕರಿತೇವೆ ನಾವು. ಈ ಗಿಡಗಳ ಜೊತೆಗೆ ನೀವು ಮಾತಾಡಿಕೊಂಡು ಆ ಹೂವನ್ನ ಹಿಡ್ಕೊಂಡು ಒಂದು ದೇವರಿಗೆ ಮಡಿಸೋದ್ರಿಂದ ಇರ್ಬೋದು, ಅಥವಾ ನೀವು ಅಲಂಕಾರಿಕ ಅದ್ರ ಜೊತೆಗೆ ನೀವು ಒಂದು ಫೋಟೋ ತಕೊಳ್ಳೋದ್ರಲ್ಲಿ ಇರ್ಬೋದು, ನಿಮಗೆ ಸಿಗ್ತಕ್ಕಂತಹ ಸುಖ ಏನಿದೆ ಅದೇ ನೆಮ್ಮದಿ ಅಲ್ವಾ? ನೀವು ಯಾವುದೋ ಒಂದು ಸ್ಟ್ರೆಸ್ ಬಸ್ಟರ್ಸ್ಗೆ ನೀವು ಮೆಡಿಸಿನ್ ತಗೊಳ್ಳೋದ್ರ ಬದಲು ಅಥವಾ ಒಂದು ಹೋಗಿ ಯಾವುದೋ ಬಾರಲ್ಲಿ ಕೂತ್ಕೊಂಡು ಡ್ರಿಂಕ್ಸ್ ಮಾಡೋದ್ರ ಬದಲು ಇಂತಹ ತೋಟದಲ್ಲಿ ಬಂದು ನೈಸರ್ಗಿಕ ಅಂದ್ರೆ ನಮ್ಮ ನೇಚರ್ ಜೊತೆಗೆ ನಾವು ಬೆರೆತುಕೊಂಡಾಗ ನಮ್ಮ ಮನಸ್ಸು ಹಗುರ ಆಗ್ತದೆ. ನಿಮ್ಮ ಕೈಲಿ ಆದಷ್ಟು ಕೆಲಸ ಮಾಡಿ, ಒಂದು ಗುದ್ಲಿ ಇಟ್ಕೊಂಡು ಒಂದೇ ಒಂದು ಪಾತಿ ಆಗಿರಿ, ನಿಮಗೆ ಅದರಲ್ಲಿ ಸಂತೋಷ ಸಿಗ್ತದೆ. ಇಲ್ಲಿ ಒಂದು 4 ಹೂವು ಗಿಡಗಳನ್ನ ಬೆಳೆಸ್ಕೊಳ್ಳಿ, ನಿಮ್ಮ ಕಣ್ಣು ತಂಪಾಗ್ತದೆ, ಮನಸ್ಸಿಗೆ ಮುದವನ್ನ ಕೊಡ್ತದೆ. ನೀವು ನೋಡ್ತಾ ಇದ್ದೀರಾ, ಇದು ರಾಮಫಲ. ಈ ರಾಮಫಲ ಏನಿದೆ, ಇದು ಕ್ಯಾನ್ಸರ್ನ ಗುಣ ಮಾಡ್ತಕ್ಕಂತಹ ಔಷಧಿಯ ಗುಣವನ್ನ ಹೊಂದಿರತಕ್ಕಂತಹ ಮರ. ನೀವು ಪ್ರತಿಯೊಬ್ರು ಯಾರ್ಯಾರು ರೈತರಿದ್ದೀರಾ, ನಿಮ್ಮ ತೋಟದಲ್ಲಿ ಒಂದು ರಾಮಫಲ, ಹನುಮಫಲ ಅಥವಾ ಒಂದು ಕರಿಬೇವಿನ ಸೊಪ್ಪು, ಒಂದು ಮಾವಿನ ಗಿಡ, ಒಂದು ಹಣ್ಣಿನ ಗಿಡಗಳನ್ನ ನೀವು ಬೆಳೆಸ್ಕೊಳ್ಳಿ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ತೋಟಕ್ಕೆ ಬಹಳಷ್ಟು ಜನ ನಮ್ಮ ಸ್ನೇಹಿತರೆಲ್ಲ ಬರ್ತಾರೆ. ಅವ್ರು ಬಂದಾಗ ಕೇಳ್ತಾರೆ, ಏನಪ್ಪಾ ಇಷ್ಟೊಂದು ಹಣ್ಣಿನ ಗಿಡಗಳು ಹಾಕೊಂಡಿದ್ಯಾ, ಇದನ್ನೇನು ನೀನು ಮಾರಕ್ಕಾಗುತ್ತಾ, ನೀನು ಇದರಿಂದ ಲಾಭ ಏನು ನಿನಗೆ ಅಂತ ಕೇಳ್ತಾರೆ. ನಾನು ಅವ್ರಿಗೆ ಇನ್ನೊಂದು ಮರು ಪ್ರಶ್ನೆ ಮಾಡ್ತೀನಿ, ನೋಡಪ್ಪ ನೀವು ಬೆಂಗಳೂರಲ್ಲಿ ಹಣ್ಣುಗಳು ಸಿಗ್ತವೆ, ನೀವು ಮಾರ್ಕೆಟ್ಗೆ ಹೋಗ್ತೀರಾ, ಹಣ್ಣು ತರ್ತೀರಾ ಅಲ್ವಾ, ಅದಕ್ಕೆ ಏನೇನು ಔಷಧಿ ಹೊಡೆದಿದ್ದಾರೆ ಅಂತ ನಿಮಗೆ ಗೊತ್ತಾ? ಪ್ರತಿಯೊಂದು ಕಮರ್ಷಿಯಲ್ ಹಣ್ಣುಗಳನ್ನ ನೀವು ಏನು ಮಾಡ್ತೀರಾ, ಅದಕ್ಕೆಲ್ಲ ಔಷಧಿಯನ್ನ ಸಿಂಪಡಣೆ ಮಾಡಿರ್ತಾರೆ. ಅದಾದ್ಮೇಲೆ ಅದನ್ನ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟಿರ್ತಾರೆ ಅಲ್ವಾ. ನೀವು ಅಂತ ಹಣ್ಣುಗಳನ್ನ ತಂದು ನೀವು ತಿಂದಾಗ, ಒಂದು ತಿಂಗಳು ಹಳೆಯ ಹಣ್ಣನ್ನ ನೀವು ತಂದು ತಿಂದಾಗ ಅದರಲ್ಲಿ ಪೌಷ್ಟಿಕಾಂಶಗಳು ಏನೂ ಇರ್ಲಿಕ್ಕಿಲ್ಲ. ನಿಮಗೆ ನೋಡಿ ಹಲಸಿದೆ ಅಥವಾ ಈ ತರ ಹಣ್ಣು, ನಾನು ಹೇಳಿದೆ ಸೀತಾಫಲ, ಮಾವಿನ ಇದ್ರದ್ದು ಮಾವಿನ ಗಿಡಗಳಿರ್ಬೋದು, ಸೀಬೆಕಾಯಿ ಇರ್ಬೋದು, ಈ ತರ ಹಣ್ಣುಗಳನ್ನ ನೈಸರ್ಗಿಕವಾಗಿ ಅದಕ್ಕೆ ಯಾವುದು ಗೊಬ್ಬರ ಕೊಡಬಾರ್ದು, ಅದು ಹೇಗೆ ಬೆಳೀತದೆ ಹಾಗೆ ಬೆಳಕ ಬಿಡಬೇಕು. ಹಾಗೆ ಬಂದಂತಹ ಹಣ್ಣುಗಳಲ್ಲಿ ನಿಮಗೆ ಉತ್ಕೃಷ್ಟವಾದಂತಹ ಆರೋಗ್ಯಕರವಾದಂತಹ ಅಂಶಗಳು ಸಿಗ್ತವೆ. ಇದನ್ನ ನೀವು ಬಡಿಬೇಕು ಅಂದ್ರೆ ನೀವು ಸ್ವಂತ ಗಿಡಗಳನ್ನ ಬಡಿಬೇಕು. ಅದು ಹಣ್ಣಿನ ಗಿಡಗಳನ್ನ ಬೆಳ್ಕೊಂಡ್ರೆ ನಿಮಗೆ ನೈಸರ್ಗಿಕವಾಗಿ ಪ್ರತಿಯೊಂದು ಗಿಡದಲ್ಲೂ ಒಂದೊಂದು ಹಣ್ಣು ಸಿಗ್ತಾ ಹೋಗ್ತದೆ. ಅಂತ ಹಣ್ಣನ್ನ ನೀವು ಸೇವನೆ ಮಾಡಬೇಕು. ನಮ್ಮ ತೋಟದಲ್ಲಿ ಗೊಬ್ಬರದ ಗಿಡಗಳನ್ನ ಬಹಳಷ್ಟು ಹಾಕಿದ್ದೇನೆ ಅಂತ ನಾನು ಹೇಳಿದೆ. ಅದರಲ್ಲಿ ನೋಡಿ, ಇದು ಪಾನ್ವಾಟ್ಲು ಗಿಡ ಅಂತ ನಾವು ಹೇಳ್ತೇವೆ. ಸಕಲೇಶ್ಪುರ ಕಡೆ ಬೆಳೀತಕ್ಕಂತಹ, ಮಲೆನಾಡಿನಲ್ಲಿ ಬೆಳೆಸ್ತಕ್ಕಂತಹ ಕಾಫಿ ಗಿಡಗಳಿಗೆ ನೆರಳಾಗ್ಲಿಕ್ಕೆ ಮತ್ತು ಮೆಣಸನ್ನ ಹಬ್ಬಿಸ್ಲಿಕ್ಕೆ ಬೆಳೆಸ್ತಕ್ಕಂತಹ ಗಿಡ. ಈಗ ನಮ್ಮ ಅಜ್ಜಿ ತಾತನ ನಾವು ಏನಪ್ಪ ನೋಡೋದಾದ್ರೆ ಅವ್ರು ಬಂದಿದ್ದು ಮಲೆನಾಡು ಸಕಲೇಶ್ಪುರ ಕಡೆಯಿಂದ. ಹಾಗಾಗಿ ನನಗೆ ಅವರ ಒಲವು ಕೂಡ ಇತ್ತು, ಆ ಸಕಲೇಶ್ಪುರದ ಒಂದು ವಾತಾವರಣವನ್ನು ನಾನು ಅಲ್ಲಿ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿ ನೋಡಿ ಇಲ್ಲಿ ಕಾಫಿ ಗಿಡವನ್ನು ಹಾಕಿದ್ದೇವೆ, ಅದರ ಪಕ್ಕದಲ್ಲೇ ಒಂದು ಪಾನ್ವಾಡ್ಲಿ ಗಿಡವನ್ನು ಹಾಕಿದ್ದೇವೆ. ಇದು ಗೊಬ್ಬರವನ್ನ ಕೊಡ್ತದೆ ನೈಸರ್ಗಿಕವಾಗಿ, ಕಾಳು ಮೆಣಸನ್ನ ಹಬ್ಬಿಸ್ಬೋದು, ಅದೇ ತರನಾಗಿ ಕಾಫಿ ಗಿಡಕ್ಕೆ ಬೇಕಾದಂತಹ ನೆರಳನ್ನು ಕೂಡ ಒದಗಿಸ್ತದೆ. ಇಲ್ಲಿ ಬಂದು ನಮಗೆ ದುಡಿದು ಸುಸ್ತಾಯ್ತಪ್ಪ ಏನ್ ಮಾಡೋದು ಅಂತ ಕೂತ್ಕೊಂಡಾಗ ಈ ಮರದ ನೆರಳಲ್ಲಿ ಬಂದು ಕೂತ್ಕೊಂಡು ಈ ಹೂವು, ಹಣ್ಣು ಮತ್ತೆ ಈ ಪಕ್ಷಿಗಳೇನಿದಾವೆ ಇದರ ಕಲರವನ್ನ ಕೇಳ್ಕೊಂಡು ನಾವು ಇಲ್ಲಿ ಸೊಬಗನ್ನ ಎಂಜಾಯ್ ಮಾಡ್ಬೋದು. ನೋಡಿ, ಎಲ್ಲದಕ್ಕೂ ನೀವು ಬೆಲೆ ಕಟ್ತೀರಾ. ಒಂದು ಕಾರ್ ತಗೊಂಡ್ರೆ 10 ಲಕ್ಷ ರೂಪಾಯಿ, 20 ಲಕ್ಷ ರೂಪಾಯಿ ಅಂತ ಹೇಳ್ತೀರಾ. ಒಂದು ನೀವು ಮನೆ ತಗೊಂಡ್ರೆ 1 ಕೋಟಿ ರೂಪಾಯಿ ಅಂತ ಹೇಳ್ತೀರಾ. ಆದ್ರೆ ಈ ನಿಮಗೆ ಸಿಗ್ತಕ್ಕಂತಹ ಸುಖಕ್ಕೆ ಬೆಲೆಯನ್ನ ನಾವು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ನೈಸರ್ಗಿಕವಾದಂತಹ ಕೊಡುಗೆ ನಮಗೆ ಭಗವಂತ ಕೊಟ್ಟಿದ್ದಾನೆ. ನೋಡಿ, ಈ ಗಿಡ ಯಾವುದು ಅಂತ ನಿಮಗೆ ಗೊತ್ತಿರ್ಬೋದು. ಗೊತ್ತಿಲ್ಲ ಅಂದ್ರೆ ಇದು ಕಣಗ್ಲ ಗಿಡ ಅಂತ ಹೇಳ್ಬಿಟ್ಟು ನಮ್ಮ ಹಿರಿಕರೆಲ್ಲರೂ, ನಮ್ಮ ಅಜ್ಜಿ ತಾತ ಇಂಥ ಹೂವು ಗಿಡಗಳನ್ನ ಆದಷ್ಟು ಬೆಳೆಸ್ತಾ ಇದ್ರು. ಇದರಲ್ಲಿ ಬಹಳಷ್ಟು ಆರೋಗ್ಯಕರ ಗುಣಗಳಿವೆ. ಏನಪ್ಪಾ ಅಂದ್ರೆ ಇದರ ಹೂವನ್ನ ತಿಂದಾಗ ನಿಮಗೆ BP sugar ಕಂಟ್ರೋಲಿಗೆ ಬರ್ತದೆ. ರೈತರೆಲ್ಲರೂ ತಮ್ಮ ತಮ್ಮ ಜಮೀನಲ್ಲಿ ಬಿದ್ದಂತಹ ಮಳೆ ನೀರನ್ನ ಅಲ್ಲೇ ಇಂಗಿಸ್ಬೇಕು ಅಂತ ನಾನು ಹೇಳ್ತೀನಿ. ಈಗ ನೋಡಿ, ನಾವ್ ಏನ್ ಮಾಡಿದೀವಿ, ಈ ಕೃಷಿ ಹೊಂಡದಲ್ಲಿ ನೀವು ನೋಡೋದಾದ್ರೆ ಇಲ್ಲಿ ಬಿದ್ದಂತಹ ಮಳೆ ನೀರನ್ನೆಲ್ಲ ಇಲ್ಲಿ ಒಂದು ಸಣ್ಣ ಕೃಷಿ ಹೊಂಡ ಮಾಡ್ಕೊಂಡು ಇಲ್ಲಿ ಶೇಖರಣೆ ಆಗ್ತದೆ. ಇದು ಹೆಚ್ಚಾಗಿ ತುಂಬಿದ್ರೆ ಇಲ್ಲೇ ಕಾಲುವೆ ಮೂಲಕ ನೋಡಿ ಇದೇ ಜಮೀನಿಗೆ ಇಲ್ಲೇ ಹರಿಯುತ್ತದೆ. ಇದರಿಂದ ಏನಾಗ್ತದೆ ಅಂದ್ರೆ ಈ ಮಳೆ ಬಿದ್ದಂತಹ ನೀರು ಇಲ್ಲೇ ಇಂಗೋದ್ರಿಂದ ಈ ಭೂಮಿ ಫಲವತ್ತಾಗ್ತದೆ. ಮತ್ತೆ ಇದರಲ್ಲಿ ಪ್ರತಿಯೊಂದು ನೀವು ಬೇಸಿಗೆಗಾಲ ಇರೋದ್ರಿಂದ ನೋಡ್ಬೋದು, ನೀವು ಎಲ್ಲ ಕಡೆ ಒಣಗಿ ನಿಂತಿದ್ರು ನಮ್ಮ ತೋಟ ಮಾತ್ರ ಹಸಿರಾಗಿದೆ. ಇದಕ್ಕೆ ಏನಪ್ಪಾ ಮೇನ್ ಕಾರಣ ಅಂದ್ರೆ ನಾವು ಈ ತೋಟದಲ್ಲಿ ನೀರನ್ನ ಇಂಗಿಸ್ತಾ ಇದ್ದೇವೆ. ಇದರಿಂದ ನಾವು ಏನು ಅಂದ್ರೆ ಭೂ ಸವಕಳಿಯನ್ನ ತಡಿತಾ ಇದ್ದೇವೆ. ಈಗ ನೋಡಿ, ಒಂದು ಅರ್ಧ ಇಂಚು ಅಥವಾ 1 ಇಂಚು ನೀವು ಭೂಮಿಯನ್ನ ಉಳಿಸ್ಕೋಬೇಕು ಅಂದ್ರೆ, ಮೇಲ್ಮೈಯಿನ ಭೂಮಿಯನ್ನ ತಯಾರಿಸಬೇಕು ಅಂದ್ರೆ ಅದು 500ರಿಂದ 600 ವರ್ಷ ಮಣ್ಣು ತಗೊಳ್ತದೆ ಟೈಮ್. ಆದ್ರೆ ನೀವು ಅದನ್ನ ಬಿಟ್ಬಿಟ್ರೆ ಹಾಗೇನೆ ಆ ಮಳೆ ಬಂದಂತಹ ನೀರು ಎಲ್ಲ ಕೊಚ್ಕೊಂಡು ಹೋಗ್ಬಿಡ್ತದೆ. ಅಂದ್ರೆ ನಿಮಗೆ ಫಲವತ್ತಾದಂತಹ ಮೇಲ್ಮಣ್ಣೇನಿದೆ ಅದು ಹರಿದೋಗ್ತದೆ. ಅದನ್ನ ನೀವು ತಡಿಬೇಕು ಅಂದ್ರೆ ನೀವು ಆದಷ್ಟು ಬಂಡುಗಳನ್ನ ನಿವಾರಣೆ ಮಾಡ್ಕೋಬೇಕು ತೋಟದಲ್ಲಿ. ಮತ್ತೆ ಬಿದ್ದಂತಹ ನೀರನ್ನ ಇಲ್ಲೇ ಇಂಗುವ ಹಾಗೆ ಸಣ್ಣ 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 ಗುಂಡಿಗಳನ್ನ ಮಾಡ್ಕೊಂಡು ಅಲ್ಲೇ ಇಂಗಿಸ್ಬೇಕು. ನೋಡಿ, ನಾವು ಸಿಟಿಯಲ್ಲಿ ಆಲೂಗೆಡ್ಡೆ ಅವು ಇವು ತಂದು ಯಾವಾಗ್ಲೂ ತಿಂತೀವಿ, ಅದಕ್ಕೇನು ಗೊಬ್ಬರ ಗಿಬ್ಬರ ಹಾಕಿ ಬೆಳೆಸಿರ್ತಾರೆ. ಅದೇ ತರನ ನೀವು ತೋಟದಲ್ಲಿ ನಿಮಗೆ ಸ್ವಂತ ನೈಸರ್ಗಿಕವಾಗಿ ಬರಬೇಕು ಅಂದ್ರೆ ಹಿಂದೆ ಕಾಡು ಮನುಷ್ಯರು ತಿಂತಾ ಇದ್ದಂತಹ ಗೆಡ್ಡೆ ಗೆಣಸುಗಳು ನೋಡಿ, ಇದನ್ನ ಮರಗೆಣಸು ಅಂತ ಕರೀತಾರೆ. ಇದು ಮರದಂಗೆ ಬೆಳೆಯೋದು ಕೂಡ ಅಲ್ದಲೇನೆ ಇದರ ಬುಡದಲ್ಲಿ ಏನಿರ್ತದೆ ಅದರಲ್ಲಿ ಬಹಳಷ್ಟು ದಪ್ಪ ದಪ್ಪ ಗೆಣಸುಗಳು ಬರ್ತದೆ. ಈ ಗೆಣಸುಗಳನ್ನ ನಾವು ಏನಪ್ಪಾ ಅಂದ್ರೆ ಆಲೂಗೆಡ್ಡೆಗೆ ಸರಿಸಮಾನವಾಗಿ ಯೂಸ್ ಮಾಡ್ಬೋದು. ಇದರಲ್ಲಿ ಯಾವುದೇ ಗೊಬ್ಬರ ಹಾಕಿರಲ್ಲ, ಏನೂ ಇಲ್ಲ, ಅದು ಆರೋಗ್ಯಕ್ಕೆ ಬಹಳ ಒಳ್ಳೇದು. ಇದು ನಿಮಗೆ ನೋಡಿ ಬೆಳೆಯೋದು ಬಹಳ ಈಸಿ. ಈ ಬದುಗಳಿರ್ತದಲ್ಲ, ಇಂಥ ಬದುಗಳಲ್ಲಿ ನೀವು ನೋಡ್ಬೋದು, ಎಲ್ಲ ಬದುಗಳಲ್ಲಿ ಇದರ ಒಂದು ಕಡ್ಡಿನ ಮುರಿಯೋದು, ಮಳೆಗಾಲದಲ್ಲಿ ಹಾಕ್ಬಿಡೋದು. ನಿಮಗೆ ಯಾವಾಗ ಬೇಕು ಅನ್ಸುತ್ತೆ ಆಗ ಅದರ ಬುಡವನ್ನು ಕಿತ್ತರೆ ನಿಮಗೆ ದಪ್ಪ ದಪ್ಪದ ಅಂತ ಗೆಣಸು ಸಿಗ್ತದೆ. ಆ ಗೆಣಸಿನಲ್ಲಿ ನೀವು ಅಡುಗೆ ಮಾಡಿಕೊಂಡು, ಪಲ್ಯ ಮಾಡಿಕೊಂಡು, ರೊಟ್ಟಿ ಮಾಡ್ಕೊಂಡು ಸೌದ್ರೆ ಆ ರುಚಿನೇ ಬೇರೆ. ಇವರಿಬ್ಬರು ನಮ್ಮ ತೋಟದಲ್ಲಿ ಬಹಳಷ್ಟು ಒಂದು ಸಲಹೆಗಳನ್ನ ಕೊಟ್ಕೊಂಡು ಈ ಕೆಲಸವನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಏನೇನು ಸಲಹೆ ಕೊಟ್ಟಿದ್ದಾರೆ ನೋಡ್ತಾ ಇರ್ಬೋದು ನೀವು ಇಲ್ಲಿ. ಗ್ಲಿರಿಸೀಡಿಯಾ ಅಂತ ಹೇಳಿ, ನನಗಿದ್ರ ಅರಿವಿರಲಿಲ್ಲ. ಇದನ್ನ ಗೊಬ್ಬರದ ಗಿಡ ಅಂತ ಏನ್ ಕರೀತಾರೆ. ಈ ಗೊಬ್ಬರದ ಗಿಡವನ್ನ ತಂದು ಹಾಕಿ ಈ ಬದುನಲ್ಲೆಲ್ಲ ನೆಟ್ಬಿಟ್ಟಿದ್ದಾರೆ. ಈಗ ನಮ್ಗೆ ಏನಪ್ಪಾ ಇದರಿಂದ ತಿಳಿಯಿತು ಅಂದ್ರೆ, ಈ ಗೊಬ್ಬರದ ಗಿಡವನ್ನ ನಾವು ಕಟ್ ಮಾಡಿ ಈ ಎಲೆಗಳನ್ನ ಈ ಜಮೀನೊಳಗೆ ಸೇರಿಸ್ತಾರೆ, ಇದು ಆಟೋಮೆಟಿಕ್ ಆಗಿ ನೈಟ್ರೋಜನ್ ಫಿಕ್ಸೇಷನ್ ಆಗ್ಬಿಡ್ತದೆ. ಅಂತಹ ಎಲ್ಲ ರೈತರಿಗೆ ನಾನು ಏನ್ ಕೇಳೋದು ಅಂದ್ರೆ, ಈ ತರ ಬದುಗಳಲ್ಲಿ ನೀವು ಆದಷ್ಟು ಈ ಗ್ಲಿರಿಸೀಡಿಯಾ ಗಿಡಗಳನ್ನು ನೆಟ್ಕೊಂಡ್ಬನ್ನಿ. ಅದೇ ಥರನಾಗಿ ಒಂದು ಮೇಯ್ನು ರೋಡು, ನೀವು ರೋಡ್ನ ಚೆನ್ನಾಗಿ ಇಟ್ಕೋಬೇಕು. ಏನಕ್ಕಪ್ಪ ಅಂದರೆ ನಿಮ್ಮ ಕಾರು, ಲಾರಿ, ಟ್ರ್ಯಾಕ್ಟ್ರು ಏನೇ ಓಡಾಡೋದಿದ್ರು ಅದಕ್ಕೊಂದು ರೋಡ್ ಇರಬೇಕು. ತದನಂತರದಲ್ಲಿ ಈ ದೊಡ್ಡದಾಗಿ ಜಾಗ ಬಿಟ್ಕೊಂಡು ನೀವು ಗಿಡಗಳನ್ನು ಆದಷ್ಟು ದೂರ ದೂರಕ್ಕೆ ನೆಟ್ಟರೆ ನಿಮ್ಗೆ ಆದಷ್ಟು ಗಿಡಗಳು ದಪ್ಪ ಬರ್ತದೆ ಮತ್ತು ಚೆನ್ನಾಗಿ ಬೆಳವಣಿಗೆ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವು ಅಲ್ಲಿ ನೋಡ್ಬೋದು, ನಾವು ಗೊಬ್ಬರವನ್ನು ಹಾಕಿದ್ದೀವಿ. ಏನು ಗೊಬ್ಬರ ಅದು? ಕುರಿ ಗೊಬ್ಬರ, ದನದ ಗೊಬ್ಬರ. ಆ ಗೊಬ್ಬರವನ್ನೇ ನೀವು ಬಳಸಿ ಆದಷ್ಟು ಎಲೆಗಳನ್ನು, ಸೊಪ್ಪು ಎಲೆಗಳನ್ನು ಹಾಕಿ ಗಿಡಕ್ಕೆ ನೆಲಕ್ಕೆ ಸೇರಿಸಿ, ಅದೇ ಥರನಾಗಿ ದನ ಹಸು ಗೊಬ್ಬರವನ್ನು ನೀವು ಬಳಸಿ, ಅದರಿಂದ ನಿಮಗೆ ನೈಸರ್ಗಿಕವಾಗಿ ಗಿಡಗಳು ಬಹಳಷ್ಟು ಚೆನ್ನಾಗಿ ಬೆಳ್ತದೆ. ಆದಷ್ಟು ರಾಸಾಯನಿಕ ಗೊಬ್ಬರಗಳನ್ನು ಬಳಸೋದನ್ನ ಅವಾಯ್ಡ್ ಮಾಡಿ. ಇದು ನೋಡಿ, ಈ ನಿಂಬೆ ಹಾಕಿದೇವಲ್ಲ, ಇದು ಸೀಡ್ಲೆಸ್ ನಿಂಬೆ. ಒಂದು ವರ್ಷದಲ್ಲೇ ನಿಮಗೆ ಯಥೇಚ್ಛವಾಗಿ ಕಾಯನ್ನು ಬಿಡ್ತದೆ. ನೋಡಿ, ಈ ವರ್ಷ ಒಂದು 60ರಿಂದ 70 ಕಾಯಿಗಳನ್ನು ಬಿಡ್ತದೆ. ಇದು ಗೊಂಚು ಗೊಂಚಲಾಗಿ ನೋಡಿ, ಒಂದೊಂದು ಹಣ್ಣು ಬರ್ತಾ ಇಲ್ಲ, ಗೊಂಚು ಗೊಂಚಲಾಗಿ ಈ ಮರದ ಎಲ್ಲ ಕೊಂಬೆಗಳಲ್ಲೂ ನೋಡಿ ಎಷ್ಟೆಷ್ಟು ದಪ್ಪ ಬಂದಿದೆ. ಒಂದು ಹಣ್ಣನ್ನ ನೀವು ಒಳ್ಳೆ ಮೌಸಂಬೆ ಹಣ್ಣು ಅಷ್ಟು ದಪ್ಪ ಗಾತ್ರ ಆಗ್ತದೆ. ಇದು ಇನ್ನೂ ಎಳೆ ಕಾಯಿ, ಇದು ಇನ್ನೂ ದಪ್ಪ ಆದಾಗ ಇಷ್ಟಿಷ್ಟು ದಪ್ಪ ಬರ್ತದೆ. ಅದರ ಹುಳಿ ಕೂಡ ಅಷ್ಟು ಶ್ರೇಷ್ಠವಾಗಿದೆ. ಇಂತಹ ಹಣ್ಣುಗಳನ್ನು ನಾವು ಗಿಡಗಳನ್ನು ಬೆಳ್ಕೊಂಡಾಗ ಈ ತೋಟದ ಏನು ಒಂದು ಖರ್ಚು ವೆಚ್ಚ ಬರ್ತದೆ ಅದನ್ನೆಲ್ಲ ನಿಭಾಯಿಸಿದಂತಹ ಕೆಪಾಸಿಟಿ ಇಂತಹ ನಿಂಬೆ ಗಿಡಗಳಿಗೆ ಇರ್ತದೆ. ನಮ್ಮ ತಾತ ಹೇಳ್ತಾ ಇದ್ರು, ಊರಿನ ಯಾವುದು ಎಂಟ್ರೆನ್ಸ್ ಇರ್ತದೆ ಅಥವಾ ಜನನ ಓಡಾಡ್ತಕ್ಕಂಥ ಸ್ಥಳ ಇರ್ತದೆ, ಅಲ್ಲಿ ಒಂದು ಹೊಂಗೆ ಮರವನ್ನು ನೆಡಬೇಕು ಅಥವಾ ಅರಳಿ ಮರವನ್ನು ನೆಡಬೇಕು ಅಂತ. ಈಗ ನೋಡಿ, ನೀವು ಅರಳಿ ಮರ ಏನಕ್ಕೆ ನೆಡಬೇಕು ಅಂತ ನಮ್ಗೆ ಅವತ್ತು ಅರಿವಾಗ್ತಿರ್ಲಿಲ್ಲ, ಅಥವಾ ಹೊಂಗೆ ಮರವನ್ನು ಯಾಕೆ ನೆಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಈ ಹೊಂಗೆ ಮರದ ತಂಪೇನಿದೆ ಬಹಳ ತಣ್ಣಗೆ AC ಹಾಕ್ದಂಗೆ ಇರ್ತದೆ ಸರ್. ನಮ್ಮ ಹಿಂದೆ ಒಂದು ಮಾತು ಹೇಳ್ತಾ ಇದ್ರು ಸರ್ ನಮ್ಮ ಹಿಂದಿನವರು, ರಾಗಿ ಮುದ್ದೆ ಊಟ ಮಾಡಿ ಹೊಂಗೆ ಮರದ ನೆರಳಲ್ಲಿ ಮಲಗ್ಬಿಟ್ರೆ ಅದರಂಥ ತೃಪ್ತಿ ಇನ್ನೊಂದಿಲ್ಲ ಅಂತ. ನೈಸರ್ಗಿಕವಾಗಿ ಅತಿ ಹೆಚ್ಚು ಹೆಚ್ಚು ಗಾಳಿಯನ್ನ ಕೊಡ್ತದೆ ನಮಗೆ. ಮತ್ತೆ ಇದರಲ್ಲಿ ಕೆಳಗಡೆ ಮಲ್ಕೊಂಡಾಗ ನಿಮ್ಗೆ ನ್ಯಾಚುರಲ್ AC ಇದ್ದಂಗೆ ಇರ್ತದೆ. ಹೊರಗಡೆ ಎಷ್ಟೇ ಬಿಸಿಲಿದ್ರೂ ಕೂಡ ಈ ಮರದ ತೆಳಗೆ ಬಂದಾಗ ನಿಮಗೆ ಅತಿ ಹೆಚ್ಚು ನೆರಳನ್ನ ಕೊಟ್ಟು ಬಹಳ ತಂಪಾಗಿರಿಸ್ತದೆ. ಈ ನ್ಯಾಚುರಲ್ ACಯನ್ನು ಬಿಟ್ಟು ನಾವು ಎಲ್ಲೋ ಹೋಗಿ ಆರ್ಟಿಫಿಷಿಯಲ್ ACನ ಕೆಮಿಕಲ್ಸನ್ನು ತಗೊಳ್ಳೋದ್ಕಿಂತ ನಾವು ಪ್ರತಿಯೊಂದು ತೋಟದಲ್ಲಿ, ಮನೆಯಲ್ಲಿ, ಮನೆ ಮುಂದ್ಗಡೆ ರೋಡ್ನಲ್ಲಿ ಒಂದು ಹೊಂಗೆ ಮರವನ್ನು ಬೆಳೆಸ್ಕೊಂಡು ಅದನ್ನು ಉಳಿಸ್ಕೊಳ್ತಕ್ಕಂತಹ ಕೆಲಸವನ್ನು ಮಾಡಬೇಕು. ಆ ಹೊಂಗೆ ಮರದ ನೆರಳಲ್ಲಿದ್ದಾಗ ನಿಮಗೆ ತಂಪು ಸಿಗ್ತದೆ, ವಾತಾವರಣ ತಣ್ಣಗಿರ್ತದೆ. ಮತ್ತು ನಿಮಗೆ ಇದರ ಎಲೆ ಕೂಡ ನೀವು ನೋಡಿರಬೇಕು, ಹಿಂದಿನ ಕಾಲದಲ್ಲಿ ಗದ್ದೆಗಳಲ್ಲಿ ನಾಟಿ ಮಾಡೋಕ್ಕಿಂತ ಮುಂಚೆ ಹೊಂಗೆ ಮರದ ಎಲೆಗಳನ್ನೆಲ್ಲ ಜೋಡಿಸ್ತಾ ಇದ್ರು. ಅದು ಒಳ್ಳೆ ನೈಟ್ರೋಜನ್ ಫಿಕ್ಸೇಷನ್ ಆಗ್ತಕ್ಕಂತಹ ಗೊಬ್ಬರ ಆಗ್ತಕ್ಕಂತಹ ಮರ. ಆದ್ದರಿಂದ ನಾವು ಈ ಹೊಂಗೆ ಮರಕ್ಕೆ ಒಂದು ಕಟ್ಟೆ ಕಟ್ಟಿಸಿದ್ದೇವೆ. ನಮ್ಮ ಈ ಸ್ನೇಹಿತರು ಎಲ್ಲರೂ ಬಂದಾಗ ಈ ಕಟ್ಟೆಯಲ್ಲಿ ಕೂತ್ಕೊಂತೇವೆ. ನಾನು ಈ ಸಂದರ್ಭದಲ್ಲಿ ಒಂದು ಇನ್ಸಿಡೆಂಟ್ನ ನೆನಪಿಸ್ಕೊಳ್ಳೋಕೆ ಇಷ್ಟಪಡ್ತೇನೆ. ನಮ್ಮ ಮನೆಯವರು ಮಧುರಾ ಅಂತ ಹೇಳಿ, ಅವ್ರು ನಾನು ಹೇಳ್ದಂಗೆ ನಿಮಗೆ ಬಹಳ ನೈಸರ್ಗಿಕ ಮತ್ತು ನೇಚರ್ನ ಅವರು ಬಹಳಷ್ಟು ಪ್ರೀತಿಸ್ತಾರೆ, ಗಿಡ ಮರಗಳನ್ನು ನೆಡ್ತಾರೆ. ಅವ್ರು ಹೇಳ್ತಾ ಇದ್ರು, ನೋಡಿ ಈ ಹೊಂಗೆ ಮರ ನಾವು ಜಮೀನು ತಗೊಂಡಾಗಿದ್ದಂತಹ ಮರ ಇದು, ಇದನ್ನು ಹೇಗಾದರೂ ಮಾಡಿ ಉಳಿಸ್ಕೋಬೇಕು. ಇದರಲ್ಲಿ ಬಹಳಷ್ಟು ಸಮಯವನ್ನು ನಾವು ಮಕ್ಕಳೊಟ್ಟಿಗೆ, ನಮ್ಮ ಮಿಸ್ಸಸ್ ಒಟ್ಟಿಗೆ ಇಲ್ಲಿ ಕಾಲವನ್ನು ಕಳೆದಿದ್ದೇವೆ, ಚೌಕ ಬರೆಯನ್ನು ಆಡಿದ್ದೇವೆ. ಅಂತಹ ಒಂದು ಒಳ್ಳೊಳ್ಳೆ ಮೆಮೊರಿ ಇರ್ತಕ್ಕಂತಹ, ನೆನಪುಗಳಿರ್ತಕ್ಕಂತಹ ಮರ ಇದು ಹೊಂಗೆ ಮರ. ಈ ಜಮೀನಿಗೆ ಈ ಹೊಂಗೆ ಮರನೇ ಒಂದು ಕಳೆ. ಇಲ್ಲಿ ನಾನು ನಮ್ಮ ಹೂವಿನ ತೋಟದವನ್ನ ಪರಿಚಯನ ಮಾಡ್ಕೊಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಎಷ್ಟು ಒಳ್ಳೆ ದಾಸವಾಳ ಹೂವುಗಳು, ಕಣಗ್ಲ ಹೂವು ಇದೆಲ್ಲ ಇದೆ ಅಲ್ವಾ. ನೋಡಿ, ಇದು ಸನ್ಫ್ಲವರ್ ಗಿಡ ಅಂತ ನಾವು ಹೇಳ್ತೇವೆ, ಸನ್ಫ್ಲವರ್ ಹೂವು ಅಂತೇಳಿ. ಈ ಎಲ್ಲ ಗಿಡಗಳನ್ನು ನಾವು ಏನು ನೋಡಿದ್ದೀವಿ, ಬೊಂಗನ್ವಿಲ್ಲಾ ಗಿಡಗಳು, ಈ ಎಲ್ಲ ಗಿಡಗಳನ್ನು ನಾವು ಏನು ನೆಟ್ಟಿದ್ದೀವಿ, ಇದ್ರ ಹಿಂದೆ ಒಂದು ಕತೆ ಇದೆ. ನೋಡಿ, ಈ ಗಿಡಗಳನ್ನು ನಾವು ಯಾವತ್ತು ನೆಟ್ವಪ್ಪ ಅಂದರೆ ವಿಶ್ವ ಪರಿಸರ ದಿನ ನಾನು ಮತ್ತು ನಮ್ಮ ಧರ್ಮಪತ್ನಿ ಮಧುರ ಅವರು ಜೊತೆಯಲ್ಲಿ ಬಂದು ಈ ಗಿಡಗಳನ್ನು ನೆಟ್ಟಿದ್ದೇವೆ. ಇದು ಎಷ್ಟು ದೊಡ್ಡದಾಗಿ ಬೆಳೆದು ಸೊಗಸಾಗಿ ಈಗ ಹೂಗಳನ್ನು ಕೊಡ್ತಾ ಇದೆ. ಅಂತಹ ಒಳ್ಳೊಳ್ಳೆ ಗಿಡಗಳನ್ನು ನೆಟ್ಟಿರ್ತಕ್ಕಂಥದ್ದು ನಮಗೆ ಬಹಳ ಸಂತೋಷವನ್ನು ತಂದುಕೊಟ್ಟಿದೆ. ನೋಡಿ, ಮನೆ ಮುಂದ್ಗಡೆ 4 ಹೂವಿನ ಗಿಡಗಳನ್ನು ಯಾವಾಗಲೂ ಬೆಳಿಬೇಕು. ಏನಕ್ಕಪ್ಪ ಅಂದರೆ ನಾವು ಅದರಿಂದ ಒಂದು ಉಲ್ಲಾಸವನ್ನು ಪಡೆಯೋದಷ್ಟೇ ಅಲ್ಲ, ದೇವರಿಗೆ ನೀವು ಪ್ರತಿದಿನ ಒಂದು ಹೂವನ್ನು ಇಡಬೇಕು ಅಂದರೆ ಆ ಹೂವು ಗಿಡದಿಂದ ಕಿತ್ತು ನೀವು ದೇವರಿಗೆ ಇಟ್ಟಾಗ ಅದು ಬಹಳಷ್ಟು ಶ್ರೇಷ್ಠತೆಯನ್ನು ಹೊಂದಿರ್ತದೆ. ಅದನ್ನು ತಂದು ಯಾವತ್ತೋ 4 ದಿವಸದ ಹಿಂದೆ ಫ್ರಿಡ್ಜಲ್ಲಿ ಇಟ್ಟು ಅಂತ ಹೂವನ್ನ ಮಡಿಸ್ಬೇಡಿ. ನೋಡಿ, ನಾವು ಇಲ್ಲೊಂದು ಪುಟಾಣಿಯಾದಂತಹ ಫೈರ್ ಕ್ಯಾಂಪನ್ನು ಮಾಡಿದ್ದೇವೆ. ಇದನ್ನು ಹೆಂಗೆ ಮಾಡೋದಪ್ಪ ಅಂದರೆ, ಈ ಜಮೀನಲ್ಲಿ ಸಿಕ್ಕಂತಹ ಕಲ್ಲುಗಳನ್ನು ಯೂಸ್ ಮಾಡಿಕೊಂಡು ಆ ಕಲ್ಲನ್ನು ನೆಲಹದಿಯಾಗಿ ಮತ್ತೆ ಕೂತ್ಕೊಳ್ಳಿಕ್ಕೆ ಜಾಗ ಮಾಡಿ ಒಂದು ಸೆಂಟ್ರಲ್ ಒಂದು ಕಟ್ಟೆ ಕಟ್ಟಿದ್ದೇವೆ. ಇಲ್ಲಿ ಯಾವ್ದ್ಯಾವುದು ವೇಸ್ಟ್ ಅಂತ ಮರಗಳು ಸಿಗ್ತದೆ ಅಂಥದ್ದೆಲ್ಲದನ್ನು ನಾವು ಇದರೊಳಗೆ ಹಾಕೊಂಡು ಒಂದು ಫೈರ್ ಕ್ಯಾಂಪ್ ಸಂಜೆ ಒಂದು 20-25 ಜನ ಕೂತ್ಕೊಂಡು ಇಲ್ಲಿ ವಿಶ್ರಾಮವನ್ನು ಪಡೆಯೋದು ಮತ್ತು ಮಾತಾಡತಕ್ಕಂತಹ ಒಂದು ಸುವಿಸ್ತಾರವಾದಂತಹ ಜಾಗವನ್ನು ನಾವಿಲ್ಲಿ ಮಾಡ್ಕೊಂಡಿದ್ದೀವಿ. ಅಲ್ಲಿ 2 ಅರಳಿ ಮರವನ್ನು ನೆಟ್ಟಿದೆ. ಒಂದು ನಮ್ಮ ದೊಡ್ಡ ಮಗನ ಹೆಸರಲ್ಲಿ ತೇಜಸ್ ಅಂತ ಹೇಳಿ, ಇನ್ನೊಂದು ಚಿಕ್ಕ ಮಗನ ಹೆಸರಲ್ಲಿ ಮಿಥುನ್ ಅಂತ ಹೇಳಿ 2 ಮರವನ್ನು ನೆಟ್ಟಿದ್ದೇವೆ. ಒಂದು ಹಳ್ಳಿಗೆ 400-500 ಜನ ಇದ್ರೆ, ಒಂದು 400 ವರ್ಷದ ಮರ ಇದ್ರೆ ನಿಮ್ಮ ಹತ್ರ ಆ ಒಂದು ಮರ ಸಾಕು ಆ ಪೂರ್ಣ ಜಮೀನಿಗೆ, ಆ ಜಾಗಕ್ಕೆ ಆಕ್ಸಿಜನ್ ಕೊಡಲಿಕ್ಕೆ ಮತ್ತೆ ಆಮ್ಲಜನಕವನ್ನು ಒದಗಿಸ್ತಕ್ಕಂತಹ ಮರ. ಇದೇ ರೀತಿಯಾಗಿ ಒಂದು ಜಾಗದಲ್ಲಿ, ಒಂದು ತೋಟದಲ್ಲಿ ಒಂದು ಅರಳಿ ಮರ, ಒಂದು ಬೇವಿನ ಮರವನ್ನು ಯಾವಾಗಲೂ ನೆಡ್ತಾ ಇದ್ರು. ನಮ್ಮ ಅಪ್ಪ ಶೆಟ್ಟಪ್ಪ ಅಂತ ಹೇಳಿ ಮತ್ತು ನಮ್ಮಮ್ಮ ಲಲಿತಮ್ಮ ಅಂತ, ಇವರಿಬ್ಬರು ಯಾವಾಗಲೂ ಹೇಳ್ತಾ ಇದ್ದಿದ್ದು ಇದನ್ನೇ, ನೋಡಪ್ಪ, ನೀನು ಏನು ಬೆಳೆಸ್ತೀಯೋ ಅದು ಬಹಳ ಮುಖ್ಯ ಅಲ್ಲ, ನೀನು ಈ ಸಮಾಜಕ್ಕೆ ಏನು ಕೊಡುಗೆ ಕೊಡ್ತೀಯಾ ಸಮಾಜಕ್ಕೆ. ನೋಡಪ್ಪ, ನಾನು ನನ್ನ ಹೆಮ್ಮೆಯಿಂದ ಹೇಳ್ಕೊಂತೇನೆ, ನಾನು ಈ 2 ಮರಗಳನ್ನು ಬೆಳೆಸಿದ್ದೇನೆ, ಇದೇ ನಾನು ಕೊಡ್ತಕ್ಕಂತಹ ಸಮಾಜಕ್ಕೆ ಬೆಳೆ. ನಾನು ಬೇರೆ ಮರಗಳನ್ನೆಲ್ಲ ಈ ದುಡ್ಡಿಗೋಸ್ಕರ ಕಟಾವು ಮಾಡ್ಬೋದು, ಆದರೆ ಅರಳಿ ಮರವನ್ನು ಯಾರೂ ಕಟ್ ಮಾಡಲಿಕ್ಕಿಲ್ಲ. ಇದು ಪ್ರಾಣಿ ಪಕ್ಷಿಗಳಿಗೆ ನೆರಳನ್ನು ಕೊಡ್ತದೆ, ಹಣ್ಣು ಹಂಪಲನ್ನು ಕೊಡ್ತದೆ, ಅದೇ ಥರ ಜನರಿಗೆ ಒಳ್ಳೆ ಉತ್ತಮ ಗಾಳಿಯನ್ನು ಕೊಡ್ತದೆ. ಅಂಥ ಕೆಲಸವನ್ನು ನೀವು ಎರಡೆರಡೇ ಮರ ನೆಡಿ. ಒಬ್ಬ ಪ್ರಜೆ 2 ಮರ ನೆಡ್ತಾ ಬಂತು ಅಂದರೆ ನಮ್ಮ 6 ಕೋಟಿ ಕನ್ನಡಿಗರ ನೆಟ್ಬಿಟ್ರೆ ನಿಮಗೆ 12 ಕೋಟಿ ಅರಳಿ ಮರ ಆಗೋಯ್ತು ಅಲ್ವಾ.